ಮಾಡ್ತಾ ಇದ್ರು.
ಈ ಕಡೆ ಒಂದು ಎಂಟ್ರಿ ನೋಡ್ತೀವಿ ಅಥವಾ ಏನಿದು?
ಆ್ಯಕ್ಚುಲಿ ಇದು ಕುದುರೆ ಲಾಯ ಅಂತ ಕರೀತಾರೆ.
ಓ,
ಇದು ಪಾತ್ರೆಗಳು ಆಗಿನ ಕಾಲದಲ್ಲಿ ಅಡುಗೆ ಮಾಡಲಿಕ್ಕೆ ಅವು.
ಕುತ್ಕೋಬಿಡಿ ಆರಾಮ್ಸೆ, ಒಂದ್ ನಿಮಿಷ ಕೂತ್ಕೊಳ್ಳಿ.
ಸೊ ವಾಡೆ ಅಂದಮೇಲೆ ವಾಡೆ ಅಂದಮೇಲೆ ತುಂಬ ಜನ ಇರ್ತಾರೆ ಇಲ್ಲಿ. ಆಳುಗಳಾಗಿರಲಿ ಅಥವಾ ಅವರ ಕೈ ಕೆಲಸ ಲೆಕ್ಕಾಧಿಕಾರಿಗಳಾಗಿರಲಿ, ಕಾರಕೂನರಾಗಿರಲಿ, ಕುಲಕರ್ಣಿಗಳಾಗಿರಲಿ. ಸೊ ಅವರು ಮತ್ತು ವಾಡೆಯ ಅವ್ರ ಫ್ಯಾಮಿಲಿಗೋಸ್ಕರ ಅಡುಗೆಗಳನ್ನು ಮಾಡಬೇಕಲ್ಲ, ಸೊ ಅದಕ್ಕೆ ದೊಡ್ಡ ದೊಡ್ಡ ಪಾತ್ರೆಗಳನ್ನು ಬಳಸ್ತಾ ಇದ್ರು.
ಇಷ್ಟಿದೆ ಇದು ಕಬ್ಬಣದ್ದು, ಇದ್ರಲ್ಲಿ ಮಾಡ್ತಾರೆ ಕಬ್ಬಣದ ಪಾತ್ರೆಯಲ್ಲಿ.
ಯಾ ಯಾ ಕಬ್ಬಿನದು ಹಾಂ ಇದರಲ್ಲಿ ಮಾಡ್ತಾಯಿದ್ರು. ಆ್ಯಕ್ಚುಲಿ ಕೂಡ ಇಲ್ಲಿ ಕರಿಸಿದ್ದೇಶ್ವರ ಅಂತ ದೇವಸ್ಥಾನ ಇದೆ. ಈಗಲೂ ಕೂಡ ಪ್ರಸಾದವನ್ನು ತಯಾರಿಸಬೇಕಾದ್ರೆ ಇದೇ ರೀತಿ ಪಾತ್ರೆಗಳಲ್ಲಿ ತಯಾರಿಸ್ತಾರೆ. ದಾಳಿಗಳಾಗುತ್ತೆ. ಕೊನ್ನೂರು ದೇಸಾಯಿ ಅವರಿಗೆ, ಜಮಖಂಡಿ ಪಟವರ್ಧನ್ ಅವರಿಗೆ ದಾಳಿಗಳಾಗುತ್ತೆ. ದಾಳಿಯಲ್ಲಿ ಕಾಡಪ್ಪ ದೇಸಾಯಿ ಅವರು ಸೋಲ್ತಾರೆ. ಸೋತು ಪಲಾಯನವನ್ನು ಗೈದು ಮುದೋಳದ ಘೋರ್ಪಡೆ ಸಂಸ್ಥಾನದಲ್ಲಿ ಆಶ್ರಯವನ್ನು ಪಡಿತಾರೆ. ಕರ್ನಾಟಕದ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ ಅವರು ಇರ್ತಾರೆ. ನಿಜಲಿಂಗಪ್ಪ ಅವರು ಇದ್ದ ಮೇಲೆ ಒಬ್ಬ ಬಿಜಾಪುರದಲ್ಲಿ ಎಸ್ ಇಂದಿರಾ ಗಾಂಧಿ ಅವರು ಇರ್ತಾರೆ. ಆವಾಗ ಇವರು ಇಂದಿರಾ ಗಾಂಧಿ ಅವರನ್ನು ಮತ್ತು ಎಸ್ ನಿಜಲಿಂಗಪ್ಪ ಅವರನ್ನ ತುಲಾಭಾರ ಮಾಡಿಸಿ ಒಂದೂರ ಇಪ್ಪತ್ತು ಕೆ ಜಿ ಬಂಗಾರವನ್ನ ಭಾರತದ ರಕ್ಷಣಾ ನಿಧಿಗೆ ದೇಣಿಗೆಯಾಗಿ ನೀಡ್ತಾರೆ. ಟೆನೆನ್ಸಿ ಕಾಯ್ದೆ ಬರೋಕ್ಕಿಂತ ಮೊದಲೇನೆ ಆ ಅನೇಕ ಭೂಮಿಗಳನ್ನ ರೈತರಿಗೆ ಬಿಟ್ಕೊಟ್ಟಿರ್ತಾರೆ ಇವರು. ಸರ್ಕಾರ ಕಾಯ್ದೆ ತರೋಕ್ಕಿಂತ ಮೊದಲೇನೆ ಭಾರತಕ್ಕೆ ಒಂದೂರ ಇಪ್ಪತ್ತು ಕೆ ಜಿ ಬಂಗಾರವನ್ನ ದೇಣಿಗೆಯಾಗಿ ನೀಡಿದಂಥ ವ್ಯಕ್ತಿ ಇವರು. ಇಲ್ಲಿ ಆಡಳಿತ ಭಾಷೆಯನ್ನ ನೋಡಿದ್ರೆ ನೀವು ಕನ್ನಡ ಬರುತ್ತೆ, ಮರಾಠಿ ಬರುತ್ತೆ, ಉರ್ದು ಬರುತ್ತೆ. ಆಕ್ಚುಲಿ ವಾಲಿಕಾರ್ ಚಾವಡಿ ಅಂತಾರೆ.
ಓ, ಇವಾಗ ಇಲ್ಲಿ ಯಾರಿದ್ದಾರೆ?
ಈಗ ಅವ್ರು ಫಸ್ಟು ಇವರು ಆಳ್ವಿಕೆ ಮಾಡ್ತಾ ಇರೋದೇ ಜಮಖಂಡಿಲಿ. ದೇಸಾಯಿ ಇವರು ಕೊಣ್ಣೂರಲ್ಲಿ ಇವರು ದೇಶಗತಿ ಅಂದರೆ ಮೂಲ ಊರು ಇದು. ಸೊ ಆಳ್ವಿಕೆ ಮೇನ್ ಊರಾಗಿರೋದು ಜಮಖಂಡಿಲಿ. ಜಮಖಂಡಿಲಿ ಜನಸಂಖ್ಯೆ ವಸತಿಗಳು ಜಾಸ್ತಿ ಇತ್ತು, ಅಲ್ಲಿ ಅವರು ಆಳ್ವಿಕೆಯನ್ನ ಮಾಡಬೇಕಾಗಿತ್ತು. ಸೊ ಜಮಖಂಡಿಲಿ ಇವರ ಆಳ್ವಿಕೆ ನಡೀತಾ ಇತ್ತು. ಇಲ್ಲೊಂದು ವಾಡೆ ಇತ್ತು, ಅವರು ಏನೇ ಕೆಲಸ ಕಾರ್ಯಗಳಾದರೂ ಇಲ್ಲಿ ನಡಿಬೇಕಾಗಿತ್ತು. ಅಲ್ಲಿ ಒಂದು ವಾಡೆಯನ್ನು ಕಟ್ಕೊಂಡಿದ್ರು, ಇಲ್ಲಿ ಒಂದು ವಾಡೆಯನ್ನು ಕಟ್ಕೊಂಡಿದ್ರು ಅವರು.
ಓಕೆ, ಎರಡೆರಡು ವಡೆಗಳಿತ್ತು.
ಎರಡು ವಾಡೆಗಳನ್ನು ಮೇಂಟೈನ್ ಮಾಡ್ತಾ ಇದ್ರು.
ಈ ಕಡೆ ಒಂದು ಎಂಟ್ರಿ ನೋಡ್ತೀವಿ ಅಥವಾ ಏನಿದು?
ಆ್ಯಕ್ಚುಲಿ ಇದು ಕುದುರೆ ಲಾಯ ಅಂತ ಕರೀತಾರೆ.
ಓ, ಓಕೆ, ಹಾಂ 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 ಹಾಂ
ಇಲ್ಲಿ ದೇಸಾಯಿ ಅವರ ಕುದುರೆಗಳನ್ನು ಕಟ್ತಾ ಇದ್ರು ಇಲ್ಲಿ.
ಹ್ಞೂ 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 ವಿಶೇಷವಾಗಿ.
ಸೊ ಯಾ ಇಲ್ಲಿ ಯಾವುದೇ ರೀತಿಯ ಆಳುಗಳಾಗಲಿ ಅವ್ರ ಕುದುರೆಗಳೆಲ್ಲ, ದೇಸಾಯಿ ಅವರ ಕುದುರೆಗಳು ಎರಡು ಸೈಡ್ ಇದೆ, ಆ ಕಡೆ ಒಂದು ಈ ಕಡೆ ಒಂದಿದೆ.
ಓಕೆ.
ಇಲ್ಲಿ ಕುದುರೆಗಳನ್ನು ಕಟ್ಟುವಂತ ಇದು ಲಾಯ, ಕುದುರೆ ಲಾಯ.
ಓಹ್, ಅಷ್ಟು ದೊಡ್ಡದಿದೆಯಲ್ಲ,
ಇದು ಪಾತ್ರೆಗಳು ಆಗಿನ ಕಾಲದಲ್ಲಿ ಅಡುಗೆ ಮಾಡಲಿಕ್ಕೆ ಅವು.
ಕುತ್ಕೋಬಿಡಿ ಆರಾಮ್ಸೆ, ಒಂದು ನಿಮಿಷ ಕೂತ್ಕೊಳ್ಳಿ.
ಸೊ ವಾಡೆ ಅಂದಮೇಲೆ ವಾಡೆ ಅಂದಮೇಲೆ ತುಂಬ ಜನ ಇರ್ತಾರೆ ಇಲ್ಲಿ. ಆಳುಗಳಾಗಿರಲಿ ಅಥವಾ ಅವರ ಕೈ ಕೆಲಸ ಲೆಕ್ಕಾಧಿಕಾರಿಗಳಾಗಿರಲಿ, ಕಾರಕೂನರಾಗಿರಲಿ, ಕುಲಕರ್ಣಿಗಳಾಗಿರಲಿ. ಸೊ ಅವರು ಮತ್ತು ವಾಡೆಯ ಅವ್ರ ಫ್ಯಾಮಿಲಿಗೋಸ್ಕರ ಅಡುಗೆಗಳನ್ನು ಮಾಡಬೇಕಲ್ಲ, ಸೊ ಅದಕ್ಕೆ ದೊಡ್ಡ ದೊಡ್ಡ ಪಾತ್ರೆಗಳನ್ನು ಬಳಸ್ತಾ ಇದ್ರು.
ಇಷ್ಟಿದೆ ಇದು ಕಬ್ಬಣದ್ದು, ಇದ್ರಲ್ಲಿ ಮಾಡ್ತಾರೆ ಕಬ್ಬಣದ ಪಾತ್ರೆಯಲ್ಲಿ.
ಯಾ ಯಾ ಕಬ್ಬಿನದು ಹಾಂ ಇದರಲ್ಲಿ ಮಾಡ್ತಾಯಿದ್ರು. ಆ್ಯಕ್ಚುಲಿ ಕೂಡ ಇಲ್ಲಿ ಕರಿಸಿದ್ದೇಶ್ವರ ಅಂತ ದೇವಸ್ಥಾನ ಇದೆ. ಈಗಲೂ ಕೂಡ ಪ್ರಸಾದವನ್ನು ತಯಾರಿಸಬೇಕಾದ್ರೆ ಇದೇ ರೀತಿ ಪಾತ್ರೆಗಳಲ್ಲಿ ತಯಾರಿಸ್ತಾರೆ.
ಓಹೋ, ಓಕೆ, ಹಾಂ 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 ಹಾಂ.
ಯಾ
ನೀವು ಹೇಳ್ತಾ ಇದ್ರಿ ಅವಾಗ ನಾನು ಮುಂದೆ ಮಾತಾಡೋಣ, ಸೇಡನ್ನು ತೀರಿಸ್ಕೊಬೇಕಂತ ಪ್ಲ್ಯಾನ್ ಮಾಡ್ತಾರೆ ಅಂತ.
ಯಾ ಯಾ ಓಕೆ ಬನ್ನಿ.
ಏನು ಸೇಡು, ಯಾವಾಗ, ಏನಾಯಿತು? ಹ್ಞೂ
ಕೊಣ್ಣೂರು ದೇಸಾಯಿಯವರ ಈಗ ಪೇಶ್ವೆಗಳಿಗೆ ಜಹಗೀರ್ ಬಂದ ಮೇಲೆ ಆದಿಲ್ ಶಾಹಿಗಳ ಸಾಮಂತರಾಗಿದ್ರಂದ್ಮೇಲೆ ಆದಿಲ್ ಶಾಹಿಗಳೇ ಅವರ ಆಳ್ವಿಕೆ ಅಂತ್ಯ ಆಗಿದೆ. ಸೊ ಇವರ ಆಳ್ವಿಕೆ ಏನು, ಜಹಗೀರ್ ಬಂದಿರೋದು ಮರಾಠರಿಗೆ. ಮರಾಠರಿಗೆ ಬಂದ ಮೇಲೆ ಅವರು ಜಹಗೀರನ್ನ ಬಿಟ್ಟುಕೊಡುವಂತ. ಸೊ ಈಗ ಮರಾಠರಿಗೆ ಜಹಗೀರ್ ಬಂತು. ಒಂದ ಯಾರು ಒಂದನೇ ಪರಶುರಾಮ್ ಬಾಬು ಪಟವರ್ಧನ್ ಅವರು ಅವರು ಬಂದು ಜಮಖಂಡಿಲಿ ಒಂದು ಕೋಟೆಯನ್ನು ಕಟ್ತಾರೆ. ಆಡಳಿತವನ್ನು ಬಿಟ್ಕೊಡ್ಲಿಕ್ಕೆ ಇವ್ರಿಗೆ ಕೇಳ್ತಾರೆ. ಇವರು ನಾವು ಕೊಡಲ್ಲ ಅಂತ ಹೇಳ್ತಾರೆ. ಸೊ ಆಡಳಿತದಲ್ಲಿ ಕ್ಯಾಶುವಲ್ ಆಗಿ ಯಾರು ಬಿಟ್ಕೊಡಲ್ಲ. ಸೊ ಕೇಳಿದ ಮೇಲೆ ಅವರ ಆಡಳಿತ ಅಧಿಕಾರಿಯಾದಂಥ ನಾನಾ ಪಂತ್ ಸಖದೇವವನ್ನ ಇವರ ಮೇಲೆ ಎರಗಲಿಕ್ಕೆ ಬಿಡ್ತಾರೆ.
ದಾಳಿಗಳಾಗುತ್ತೆ. ಕೊನ್ನೂರು ದೇಸಾಯಿ ಅವರಿಗೆ, ಜಮಖಂಡಿ ಪಟವರ್ಧನ್ ಅವರಿಗೆ ದಾಳಿಗಳಾಗುತ್ತೆ. ದಾಳಿಯಲ್ಲಿ ಕಾಡಪ್ಪ ದೇಸಾಯಿ ಅವರು ಸೋಲ್ತಾರೆ. ಸೋತು ಪಲಾಯನವನ್ನು ಗೈದು ಮುದೋಳದ ಘೋರ್ಪಡೆ ಸಂಸ್ಥಾನದಲ್ಲಿ ಆಶ್ರಯವನ್ನು ಪಡಿತಾರೆ. ಆಶ್ರಯವನ್ನು ಪಡೆದ ಮೇಲೆ ಆ ಅವರ ಆಮೇಲೆ ಮರಣವನ್ನು ಹೊಂದ್ತಾರೆ ಅವರು. ಮರಣ ಹೊಂದಿದ ಮೇಲೆ ಗದಿಗೆಪ್ಪ ದೇಸಾಯಿ ಅಂತ ಅವರ ಸಹೋದರ ಬರ್ತಾರೆ. ಅವ್ರೇನು ಮಾಡ್ತಾರೆ, ಇವರು ಪಟವರ್ಧನ ವಿರುದ್ಧ ಸೇಡನ್ನು ತೀರ್ಸ್ಕೋಬೇಕಂತಿರ್ತಾರೆ. ಸೇಡನ್ನು ತೀರ್ಸ್ಕೋಬೇಕನ್ನೋ ಸಮಯದಲ್ಲಿ ಮತ್ತೆ ದಾಳಿಗಳನ್ನು ಮಾಡ್ತಾರೆ. ಯಾವ ರೀತಿ, ಚಿಕ್ಕ ಇಲ್ಲಿ ಜಗದಾಳ ಎಲ್ಲಟ್ಟಿ ಗ್ರಾಮಗಳಿದೆ, ಅಲ್ಲಿರುವಂಥ ಬೇಡ ಜನಾಂಗವನ್ನು ಕೂಡಿಸ್ಕೊಂಡು ಕೂಟವನ್ನು ರಚಿಸ್ಕೊಂಡು ಎರಡು ನೂರ ಐವತ್ತು ಬೇಡರಿಗೆ ತರಬೇತಿಯನ್ನು ನೀಡಿ ಅವರೊಂದಿಗೆ ದಂಗೆಯನ್ನು ಎಬ್ಬಿಸ್ತಾರೆ ಜಮಖಂಡಿ ಸುತ್ತಮುತ್ತ. ಸೊ ಇಲ್ಲಿ ಆಡಳಿತ ನಡೀತಾ ಇದೆ, ಜನರಿಗೆಲ್ಲ ದಂಗೆಯನ್ನು ಎಬ್ಬಿಸಿದ್ರೆ ಗಲಭೆ ಉಂಟಾಗುತ್ತೆ. ಈ ಗಲಭೆನ ಹತ್ತಿಕ್ಕೋಸ್ಕರ ಮತ್ತೆ ನಾನಾಪಂತ್ ಸಕದೆ ಅವರ ಮೇಲೆ ದಾಳಿಯನ್ನು ಮಾಡ್ತಾರೆ. ಗದಿಯಪ್ಪ ದೇಸಾಯಿ ಅವರನ್ನ ಯುದ್ಧದಿಂದ ಸೋಲಿಸ್ತಾರೆ. ಗದಿಯಪ್ಪ ದೇಸಾಯಿ ಸ್ಥಾನಭ್ರಷ್ಟರಾಗಿ ಊರಿಂದ ಪಲಾಯನ ಹೋಗ್ತಾರೆ. ಸೊ ಆಮೇಲೆ ಇದು ಯಾರು ಪಟವರ್ಧನ ಸಂಸ್ಥಾನಿಕರ ಸಂಪೂರ್ಣ ಆಡಳಿತಕ್ಕೆ ವಶವಾಗ್ತದೆ.
ಓಕೆ,
ಸೊ ಅವ್ರಿಗಿಂತ ಬಿಫೋರ್ ಆಗಿ ಇವರು ಒಂದು ರಾಜರ ರೀತಿ ವೈಭವದ ರೀತಿ ಆಡಳಿತವನ್ನು ನಡೆಸಿರ್ತಾರೆ.
ಅಷ್ಟು ರಾಜ ವೈಭೋಗ ಇತ್ತು ಇಲ್ಲಿ. ಮತ್ತೆ ಇಲ್ಲಿ ನೋಡ್ತಾ ಇದೀವಲ್ಲ, ಇಲ್ಲಿ ಫುಲ್ ಅವಾಗೆಲ್ಲ ಎಂಟಿನೇ ಇದ್ದಿದ್ದೆ ಈ ಪ್ಲೇಸ್ ಎಲ್ಲ.
ಯಾ ಎಮ್ ಟಿ ಏನಿದೆ ಆ್ಯಕ್ಚುಲಿ ಏನು ಗೊತ್ತಾ, ಅಲ್ಲಿ ಕುದುರೆಗಳನ್ನು ಕಟ್ತಾ ಇದ್ರು. ಸೊ ಇಲ್ಲಿ ಜನರು ಕೂತ್ಕೊಳ್ಳೋಕ್ಕೆ ಕೆಲವೊಂದು ಕಟ್ಟೆಗಳಿದ್ವು. ಸೊ ಅಲ್ಲಿ ಒಂದು ಎಂಟ್ರಿ ಇದೆ, ಅವೆಲ್ಲ ಬಾವಿಗಳಿಗೆ ಹೋಗೋ ಎಂಟ್ರಿ. ಸೊ ಈ ಕಡೆ ದನದ ಕೊಟ್ಟಿಗೆಗಳಿಗೆಲ್ಲ ಹೋಗೋ ಎಂಟ್ರಿ ಇದು. ಸೊ ಇದು ಇದು ನಮಗೆ ಏನು ಅಂಗಳ, ಯಾ ಅಂಗಳ, ಎಸ್ ಎಸ್.
ಅಂಗ್ಲ ಇದೇ ರೀತಿಯಾಗಿ ಇಷ್ಟೇ. ಓಕೆ, ಬನ್ನಿ ಹಾಗಾದ್ರೆ ಒಳಗಡೆ ನೋಡೋಣ. ಓಕೆ,
ಸೊ ಈಗ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ ಕೊಣ್ಣೂರು ದೇಸಾಯಿ ಅವರ ವಾಡೆಗೆ. ಸೊ ಇದನ್ನ ಪಡಸಾಲೆ ಅಂತ ಕರೀತಾರೆ. ಸೊ ನಾವೀಗೇನು ಎಂಟ್ರಿ ಕೊಟ್ಟಿದ್ದೇವಲ್ಲ, ಇದು ಪಡಸಾಲೆ. ಈ ಪಡಸಾಲೆಯಲ್ಲಿ ಯಾವುದೇ ರೀತಿ ನ್ಯಾಯಗಳಾಗಲಿ ಮೀಟಿಂಗ್ಗಳಾಗಲಿ ಇಲ್ಲೇ ನಡೀತಾ ಇದ್ದಿದ್ದು. ಸೊ ಇವರ ಕಾಲದಲ್ಲಿ ಆಗಿರುವಂಥ ಕೆಲವೊಂದು ನ್ಯಾಯಗಳು, ಮೀಟಿಂಗ್ಗಳ ಕೆಲವೊಂದು ಫೋಟೋಸ್, ಪಿಕ್ಚರ್ ನನಗಿದೆ, ನಾನು ನಿಮಗೆ ಸೆಂಡ್ ಮಾಡ್ತೀನಿ. ಸೊ ಇದೇ ಇಲ್ಲಿ ಕುರ್ಚಿಗಳನ್ನು ಹಾಕ್ತಾ ಇದ್ರು. ಸೊ ಇಲ್ಲಿ ಏನಿದೆಯಲ್ಲ, ಇಲ್ಲಿ ಕುರ್ಚಿಗಳನ್ನು ಹಾಕಿ ದೇಸಾಯಿ ಅವರಾಗಲಿ ಪಂಚಮುಖರಾಗಲಿ ಹಿರಿಯರು ಇಲ್ಲಿ ಕೂತ್ಕೊಳ್ತಾ ಇದ್ರು. ಯಾವುದೇ ನ್ಯಾಯಗಳಾಗಲಿ ಇಲ್ಲಿ ಜನರನ್ನ ಕೂರಿಸ್ಕೊಂಡು ನ್ಯಾಯವನ್ನು ಬಗೆಹರಿಸ್ತಾ ಇದ್ರು. ಇದು ಆಫ್ಟರ್ ಹತ್ತೊಂಬತ್ತು ನಲವತ್ತೇಳರ ಸ್ವಾತಂತ್ರ್ಯ ನಂತರ ಕೂಡ ಇದು ಚಾಲ್ತಿಯಲ್ಲಿತ್ತು ಇಲ್ಲಿ.
ಹಂಗಾರೆ ದೇಸಾಯಿ ಅವ್ರ ಮಾತು ಅಷ್ಟು ಚಾಲ್ತಿ ಇತ್ತು, ಅಷ್ಟು ವೇದವಾಕ್ಯದಂತೆ ಪಾಲನೆ ಮಾಡ್ತಾ ಇದ್ರು, ಅವ್ರಿಗೆ ಅಷ್ಟು ಪ್ರಶಸ್ತಿ ಕೊಡ್ತಾ ಇದ್ರು
ಅಷ್ಟು ಸ್ವಾತಂತ್ರ್ಯ ನಂತರ ಕೂಡ ಎಸ್ ಎಸ್ ಜನರಿಗೆ ಈಗಲೂ ಕೂಡ ದೇಸಾಯಿ ಅವರಂದ್ರೆ ಒಂದು ಗೌರವದ ಸ್ಥಾನವನ್ನ ಇಲ್ಲಿ ಉಳಿಸ್ಕೊಂಡಿದ್ದಾರೆ.
ಈ ಭಾಗದಲ್ಲಿ.
ಯಾ ಉಳಿಸ್ಕೊಂಡಿದ್ದಾರೆ.
ಓಕೆ, ಹಾಂ ಹಾಂ. ಮತ್ತೆ ಇದನ್ನೆಲ್ಲ ಯಾವ್ದ್ರಿಂದ ಮಾಡಿರೋದು? ಅಂದ್ರೆ ಮರ, ಅಲ್ಲಿ ಅಲ್ಲಿ ಒಂದು ರೀತಿಯಾದಂಥ ಮರನ ಬಳಸಿದ್ದಾರೆ ಡೋರ್ಗೆ.
ನೋ ನೋ ಎಲ್ಲ ಸಾಗವಾನಿನೇ.
ಸೇಮ್.
ಸೊ ಇದು ಸ ಡಿಸೈನ್ ಮಾಡಿದ್ರು, ಆಮೇಲೆ ಕೆಲವೊಂದು ಬಣ್ಣಗಳನ್ನು ಹಾಕಿದ್ದಾರೆ, ಅದು ಬಣ್ಣ ನಶಿಸಿ ಹೋದ್ಮೇಲೆ ಈಗ ಕಾಣ್ತಾ ಇದೆ. ಆ್ಯಕ್ಚುಲಿ ವಾಡೆನ ಕಟ್ಟಿದವ್ರ ಹೆಸರು ಇಲ್ಲಿದೆ ನೋಡಿ, ಸೋಮತಾಯಿ, ಸೋಮಾಬಾಯಿ ಅಂತ ಇದೆ ನೋಡಿ, ಸೋಮಾಬಾಯಿ ದೇಸಾಯಿ.
ಓ, ನಮ್ಮ ಲೇಡಿನಾ?
ಆ ಲೇಡಿ ಅಂದ್ರೆ ಕಾಡಪ್ಪ ದೇಸಾಯಿ ಅವರ ವೈಫ್ ಅವರು ಸೋಮಾಬಾಯಿ. ಕಾಡಪ್ಪ ದೇಸಾಯಿ, ಸೋಮಾಬಾಯಿ ದೇಸಾಯಿ ಅವರು ಅವ್ರು ಕಟ್ಟಿರುವಂಥ ವಾಡೆ ಇದು.
ಅಂದ್ರೆ ಇಬ್ರು ಸೇರಿ ಕಟ್ಸಿದ್ದ.
ಅಂದ್ರೆ ಒಂದು ದಂಪತಿಗಳ ಅವ್ರ ಸಮಯದಲ್ಲಿ ನಿರ್ಮಾಣ ಆಗಿರುವಂಥ ವಾಡೆ ಇದು. ಆ್ಯಕ್ಚುಲಿ ಕಾಡಪ್ಪ ದೇಸಾಯಿ ಅವರಿಗೆ ಆಡಳಿತ ಬಂದಿರೋದು. ಕಾಡಪ್ಪ ದೇಸಾಯಿ ಅವರು ಅವ್ರ ಟೈಮಲ್ಲಿ ಅವರು ವಾಸಿಸ್ಲಿಕ್ಕೆ ಕಟ್ಕೊಂಡಿರುವಂಥ ವಾಡೆ ಇದು.
ಓಕೆ,
ನೈಸ್. ಅಂದ್ರೆ ಇಲ್ಲಿ ಡಿಸೈನ್ ನೋಡಿ ಯಾವ ರೀತಿ ಇದೆ ಅಂತ. ಮತ್ತೆ ಅವಾಗಿನ ಕಾಲದ ಪೇಂಟಿಂಗ್ ನೋಡಿ ಇನ್ನೂ ಹೋಗಿಲ್ಲ, ಎಷ್ಟು ದಿನ ಆಗಿದ್ದೋ ಪೇಂಟಿಂಗ್ ಮಾಡಿ.
ಯಾ ಆ್ಯಕ್ಚುಲಿ
ನೀವು ಹೇಳಿದ್ರೆ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರ ಮುಂಚೆನೇ ಇದನ್ನ ಬಿಟ್ಟೋಗಿದ್ದಂತ.
ವಾಡೆನ ತ್ಯಜಿಸ್ತಾರೆ ಅವರು. ಆ್ಯಕ್ಚುಲಿ ಈ ವಾಡೆನ ತ್ಯಜಿಸಿದ್ದು ಆ್ಯಕ್ಚುಲಿ ಆಗಿನ ಕಾಲ ಆ್ಯಕ್ಚುಲಿ ಕ ಕಲಾಕುಸ್ರಿ ಹಾಂ ಬಿಟ್ಟು ನೂರು ವರ್ಷ ಆಯಿತು.
ನೂರು ವರ್ಷ ಆಯ್ತು ಹಂಗಾರೆ ಬಿಟ್ಟು, ನೂರು ವರ್ಷ ಆಯ್ತು.
ಆ್ಯಕ್ಚುಲಿ ಏನಂದರೆ ಹದಿನೇಳುನೂರರ ಉತ್ತರಾರ್ಧದಲ್ಲಿ ಅವ್ರಿಗೆ ಆ ವಾಡೆ ಕಟ್ಟಿರ್ತಾರೆ. ವಾಡೆ ಆಡಳಿತ ಬಂದಿರೋದೇ ಹದಿನೇಳುನೂರ ಉತ್ತರಾರ್ಧದಲ್ಲಿ. ಸೊ ಆಗಿನಿಂದ ಈ ವಾಡೆ ಇದೆ.
ಓಕೆ, ಹಂಗಾದ್ರೆ ಎಷ್ಟು ರಾಜ ವೈಭೋಗದಿಂದ ಮೆರೆದಿತ್ತು ಅಂತ ಹೇಳ್ಬೋದು.
ಯಾ ಯಾ
ಮತ್ತೆ ಈ ಕಡೆ ಒಂದು ರೂಮ್ ಇದೆ, ಈ ಕಡೆ ಒಂದು ರೂಮ್ ಇದೆ. ಇಲ್ಲಿ ಆಡಳಿತ ಎಲ್ಲ ನಡಿ ನಡೆಸ್ತೀವಲ್ಲ.
ಓಕೆ ಬನ್ನಿ. ಆ್ಯಕ್ಚುಲಿ ಇವರೆಲ್ಲ ಪ್ರೆಸೆಂಟ್ ಆಫ್ಟರ್ ಸ್ವಾತಂತ್ರ್ಯ ಸೊ ಹತ್ತೊಂಬತ್ತು ನೂರ ನಂತರದ ವ್ಯಕ್ತಿಗಳು. ಇವ್ರೇನು ಕಾಣ್ತಾ ಇದ್ದಾರಲ್ಲ, ಅದೃಶ್ಯಪ್ಪ ಗುರುಸಿದ್ದಪ್ಪ ದೇಸಾಯಿ ಅಂತ ಇವರು. ಸೊ ನೀವು ಜಮಖಂಡಿಲಿ ಬರಬೇಕಾದ್ರೆ ಒಂದು ದೇಸಾಯಿ ಸರ್ಕಲ್ ಇದೆ, ಒಬ್ಬ ಬಸ್ ಸ್ಟ್ಯಾಂಡ್ ಹತ್ರನೇ ಒಂದು ದೇಸಾಯಿ ಸರ್ಕಲ್ ಇದೆ. ಇವರು ಸ್ವಾತಂತ್ರ್ಯದ ನಂತರ ಕೂಡ ಜಮಖಂಡಿಯಲ್ಲಿ ಹೆಚ್ಚಿನ ಪ್ರಭಾವವನ್ನು ಬೀರಿದಂಥ ವ್ಯಕ್ತಿ. ದೇಸಾಯಿ ಮಟ್ಟದಲ್ಲಿ ದೇಸಾಯಿ ಆಡಳಿತದ ನಂತರ ಹೆಚ್ಚು ಪ್ರಭಾವ ಬೀರಿದಂಥ ವ್ಯಕ್ತಿ. ಆ್ಯಕ್ಚುಲಿ ಟೆನೆನ್ಸಿ ಕಾಯ್ದೆ ಬರೋಕ್ಕಿಂತ ಮೊದಲೇ ಜನರಿಗೆ ತಮ್ಮ ಭೂಮಿಗಳನ್ನು ಬಿಟ್ಟುಕೊಟ್ಟಂಥ ವ್ಯಕ್ತಿ ಇವರು.
ಅಷ್ಟು ದಾನ ಮಾಡಿ
ಎಷ್ಟು ದಾನ ಮಾಡ್ತಾ ಇದ್ರು. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಇವ್ರದ್ದು ಹತ್ತೊಂಬತ್ತು ನೂರ ಅರವತ್ತೊಂದು ಅರವತ್ತೆರಡರಲ್ಲಿ ಭಾರತದ ಮೇಲೆ ಚೀನಾ ದಾಳಿ ಮಾಡುತ್ತೆ. ಚೀನಾ ದಾಳಿ ಮಾಡಿದ ಮೇಲೆ ಕರ್ನಾಟಕದ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ ಅವರು ಇರ್ತಾರೆ. ನಿಜಲಿಂಗಪ್ಪ ಅವರು ಇದ್ದ ಮೇಲೆ ಒಬ್ಬ ಬಿಜಾಪುರದಲ್ಲಿ ಎಸ್ ಇಂದಿರಾ ಗಾಂಧಿ ಅವರು ಇರ್ತಾರೆ. ಆವಾಗ ಇವರು ಇಂದಿರಾ ಗಾಂಧಿ ಅವರನ್ನ ಮತ್ತು ಎಸ್ ನಿಜಲಿಂಗಪ್ಪ ಅವರನ್ನ ತುಲಾಭಾರ ಮಾಡಿಸಿ ಒಂದೂರ ಇಪ್ಪತ್ತು ಕೆ ಜಿ ಬಂಗಾರವನ್ನ ಭಾರತದ ರಕ್ಷಣಾ ನಿಧಿಗೆ ದೇಣಿಗೆಯಾಗಿ ನೀಡ್ತಾರೆ.
ಹಂಗಾರೆ ಇಶ್ ಇನ್ನಿಷ್ಟು ಸಿರಿ ಸಂಪತ್ತಿತ್ತು ಹಂಗಾದ್ರೆ.
ಅಷ್ಟು ಸಿರಿ ಸಂಪತ್ತನ್ನು ಹೊಂದಿದ್ರು, ಅಷ್ಟು ದಾನಿಗಳು ಕೂಡ ಆಗಿದ್ರು ಇವರು.
ಓಕೆ
ಟೆನೆನ್ಸಿ ಕಾಯ್ದೆ ಬರೋಕ್ಕಿಂತ ಮೊದಲೇನೆ ಆ ಅನೇಕ ಭೂಮಿಗಳನ್ನ ರೈತರಿಗೆ ಬಿಟ್ಕೊಟ್ಟಿರ್ತಾರೆ ಇವರು. ಸರ್ಕಾರ ಕಾಯ್ದೆ ತರೋಕ್ಕಿಂತ ಮೊದಲೇನೆ ಭಾರತಕ್ಕೆ ಒಂದೂರ ಇಪ್ಪತ್ತು ಕೆ ಜಿ ಬಂಗಾರವನ್ನ ದೇಣಿಗೆಯಾಗಿ ನೀಡಿದಂಥ ವ್ಯಕ್ತಿ ಇವರು.
ಓಕೆ, ಇನ್ನು ನೀವು ಹೇಳಿದ್ರಿ ಜಮಖಂಡಿಲಿ ಪಟವರ್ಧನ್ ಅವ್ರಕ್ಕಿಂತಲೂ ಇವ್ರು ಪ್ರಭಾವ ಬೀರಿದ್ರು ಅಂತ ಹೇಳಿ.
ಮೊದಲು ಪ್ರಭಾವ ಬೀರಿದ್ರು. ನಂತರದಲ್ಲಿ ಬ್ರಿಟಿಷರ ಆಳ್ವಿಕೆ, ಪಟವರ್ಧನರ ಸ್ವಲ್ಪ ಮೇಲುಗೈ ಸಾಧಿಸಿದ ಮೇಲೆ ಇವರು ನಶಿಸಿ ಹೋಗ್ತಾರೆ. ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಇವರು ಸ್ಥಾನಭ್ರಷ್ಟರಾಗಿ ಗದಿಗಪ್ಪ ದೇಸಾಯಿ ಓಡೋಗಿದ್ರು ಅಂತ ಹೇಳಿದೆ. ಹದಿನೆಂಟುನೂರ ಹನ್ನೊಂದರಲ್ಲಿ ತಾಸ್ಗಾಂವ್ ಮತ್ತು ಜಮಖಂಡಿ ಒಂದೇ ಇತ್ತು. ತಾಸ್ಗಾಂವ್ ಮತ್ತು ಜಮಖಂಡಿ ಬೇರೆ ಆಗುತ್ತೆ. ಬೇರೆ ಆದ್ಮೇಲೆ ಏನಾಗುತ್ತೆ, ಜಮಖಂಡಿ ಪಟವರ್ಧನ ಅವರ ಆಳ್ವಿಕೆಗೆ ಬರುತ್ತೆ. ಆ್ಯಕ್ಚುಲಿ ಮೊದಲನೇ ಪರಶುರಾಮ ಯುದ್ಧದಲ್ಲಿ ತೊಡ್ಕೊಂಡು ಅವ್ರು ಮರಣ ಹೊಂದಿರ್ತಾರೆ. ಅವರ ಮಗನಾದಂಥ ರಾಮಚಂದ್ರ ಪಂತ್ ಅಪ್ಪ ಸಾಹೇಬ್ ಅವರು ಹದಿನೆಂಟುನೂರ ಹನ್ನೊಂದರಲ್ಲಿ ಜಮಖಂಡಿಯಲ್ಲಿ ಬಂದು ತಮ್ಮ ಯಾವುದು ಜಮಖಂಡಿಯನ್ನ ತಮ್ಮ ಆಡಳಿತಕ್ಕೆ ವಹಿಸ್ಕೊಳ್ತಾರೆ. ವಹಿಸ್ಕೊಂಡ ಮೇಲೆ ಆವಾಗ ಹದಿನೆಂಟುನೂರ ಹನ್ನೊಂದರಲ್ಲಿ ವಹಿಸ್ಕೊಂಡ್ರೆ ಹದಿನೆಂಟುನೂರ ಹದಿಮೂರರಲ್ಲಿ ಮುಧೋಳ ಸಂಸ್ಥಾನದಲ್ಲಿ ಇವರು ವಾಸ ಮಾಡ್ತಾ ಇದ್ರು ದೇಸಾಯಿ ಅವರು. ಅವರಿಗೆ ಜಮಖಂಡಿಗೆ ಬಂದು ವಾಸಿಸಲಿಕ್ಕೆ ಅನುಮತಿಯನ್ನು ಕೊಡ್ತಾರೆ.
ಓಕೆ, ಅಲ್ಲಿ ಅಲ್ಲಿವರೆಗೂ ಪಟವರ್ಧನ ಸಂಸ್ಥಾನ ಅಷ್ಟು ಪ್ರಭಾವ ಬೀರಿರ್ಲಿಲ್ಲ.
ಇಲ್ಲ, ಯಾಕಪ್ಪ ಅಂದ್ರೆ ಇಲ್ಲಿ ಆಡಳಿತಾಧಿಕಾರಿಯನ್ನ ನೇಮಿಸಿದ್ರು. ಸೊ ಅಲ್ಲಿ ಮೇಲ್ಗಡೆ ಕೊಲ್ಲ ಕೊಲ್ಲಾಪುರ ದಾಳಿಗಳು, ಕರಾಡದ ಕಾಳಗ, ದೊಂಡಿವಾಗನ ಕಾಳಗ, ಟಿಪ್ಪುವಿನ ಕಾಳಗ, ಇದರಲ್ಲಿ ಮತ್ತು ಮೈಸೂರು ಕಾಳಗಗಳಲ್ಲಿ ಅವರು ಬ್ಯುಸಿಯಾಗಿದ್ರು.
ಓ Okay okay
So that's why ಇಲ್ಲಿ ಒಬ್ಬ ಆಡಳಿತ ಅಧಿಕಾರಿಯನ್ನ ನೇಮಿಸಿಬಿಟ್ಟಿದ್ರು. ಸೊ ಅವಾಗ ಇವರ ಕಾಳಗಗಳು ನಡೀತಾ ಇತ್ತು.
ಓಕೆ. ಇದೇಗೆ ಹೈದರಾಬಾದಿನ ನಿಜಾಮರ ಆ ಕಡೆಗೆ ಸೇರ್ತಾ ಇತ್ತಾ ಅಥವಾ ಬಾಂಬೆ ಸರ್ಕಾರಕ್ಕೆ ಸೇರ್ತಾ?
ಬಾಂಬೆ ಸರ್ಕಾರಕ್ಕೆ ಸೇರ್ತಾ ಇತ್ತು, ಮುಂಬೈ ಮುಂಬೈ ಪ್ರಾಂತ್ಯಕ್ಕೆ ಸಮಯ
ಇದು ಈ ಪ್ರಾಂತ್ಯ ಎಲ್ಲ ಮುಂಬೈಗೆ ಮುಂಬೈಗೆ ಹಂಗಾರೆ ಆಡಳಿತ ಭಾಷೆನೂ ಪ್ರಧಾನವಾಗಿ ಮರಾಠಿನೇ ಇರ್ತಾ ಇತ್ತಾ?
ಇಲ್ಲ. ಮೊದಲು ಕನ್ನಡ. ಇಲ್ಲಿ ಆಡಳಿತ ಭಾಷೆಯನ್ನ ನೋಡಿದ್ರೆ ನೀವು ಕನ್ನಡ ಬರುತ್ತೆ, ಮರಾಠಿ ಬರುತ್ತೆ, ಉರ್ದು ಬರುತ್ತೆ, ಮೂರು ಬರುತ್ತೆ.
ಮೂರುನು ಮೂರು ಇನ್ಫ್ಲೂಯೆನ್ಸ್.
ಯಾ ಪಟವರ್ಧನ್ ಸಂಸ್ಥಾನಗಳಲ್ಲಿ ಸ್ಟಾರ್ಟಿಂಗಲ್ಲಿ ಮರಾಠಿ ಇತ್ತು. ಆಫ್ಟರ್ ಹೋಗ್ತಾ ಹೋಗ್ತಾ ಕನ್ನಡಕ್ಕೂ ಪ್ರಾಧಾನ್ಯತೆ ಕೊಟ್ಟರು. ಆಮೇಲೆ ಅವರು ಸ್ವಲ್ಪ ಎಜುಕೇಟೆಡ್ಸ್ ಆಗಿದ್ರು, ಇಂಗ್ಲೀಷ್ಗೂ ಕೂಡ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಿದ್ರು.
ಓಕೆ. ಮತ್ತೆ ಈ ವಾರ್ಡಲ್ಲಿ ಇವಾಗ ನಾವು ಒಳಗಡೆ ನೋಡ್ಬೇಕಂದ್ರೆ ಹೇಗೆ, ಎಲ್ಲ ಕ್ಲೋಸ್ ಆಗಿದೆಯಲ್ಲ?
ಆ್ಯಕ್ಚುಲಿ ನಾ ಈ ಕಡೆ ಒಂದು ಡೋರ್ ಇದೆ. ಆ್ಯಕ್ಚುಲಿ ಇವರು ಈ ವಾಡೆಯನ್ನು ಅವರ ಕುಲದೇವರ ಪೂಜೆಗಾಗಿ ಬಿಟ್ಕೊಂಡಿದ್ದಾರೆ ಈಗ ಸದ್ಯದಕ್ಕೆ. ಸೊ ಅವರ ಕುಲದೇವರ ಹೆಸರು ಕ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಅಂತ ಇದೆ. ಸೊ ಆ ಕಾಡ ಸಿದ್ದೇಶ್ವರ ಅವರ ಒಂದು ಮೂರ್ತಿ ಇಲ್ಲಿದೆ, ಅದನ್ನು ಇಲ್ಲಿ ಪೂಜೆ ಮಾಡ್ತಾರೆ ಅವರ ಕುಟುಂಬದವರು ಪ್ರತಿ ವರ್ಷ ಆಗಲಿ ಪ್ರತಿ ದಿನವೂ ಪೂಜೆ ಮಾಡಲಿಕ್ಕೆ ಅದನ್ನು ನಿರ್ಮಾಣ ಇಟ್ಕೊಂಡಿದ್ದಾರೆ.
ಮುಂಚೆ ಇಲ್ಲಿ ಹೋಗ್ಬೇಕಂತ ಹೇಳ್ಬೇಕಂತ ಹೇಳಿದ್ರೆ ಇದು ಫುಲ್ ಅಂತಪುರ, ಅಂದ್ರೆ ಫುಲ್ ಪ್ರೈವೇಟ್ ಅಲ್ಲ, ಅದ್ರೊಳಗಡೆ ಅವ್ರು ಪ್ರೈವೇಟ್.
ಹಾಂ, ನೋ ಪಡಸಾಲೆ, ನೋ ಅಂತಪುರ ಅಲ್ಲ. ಅಂತಪುರ ಮೀನ್ಸ್ ರಾಣಿಯರು ವಾಸಿಸುವಂಥ ಸ್ಥಳ ಅಂತಪುರ.
ಅದೇ ರಾಣಿಯರಿಗೆ ಅಲ್ವಾ?
ಇಲ್ಲ, ನೋ ನೋ
ಇಲ್ವಾ? ಮತ್ತೆ ಇವರೆಲ್ಲ ಮನೆಯವರೆಲ್ಲ ಎಲ್ಲಿ ವಾಸ ಮಾಡ್ತಾ ಇದ್ರು?
ಒಳಗಡೆನೆ ಇದ್ರು. ಬಟ್ ಅಂತಪುರ ಮೀನ್ಸ್ ಏನಾಗುತ್ತೆ, ಬರೀ ಕೇವಲ ರಾಣಿಯರಿಗೋಸ್ಕರ. ಸೊ ಇದು ಮೊಘಲರ ಕಾಲದಲ್ಲಿ ಏನಾಗಿತ್ತಪ್ಪ ಅಂದರೆ ಎರಡು ನೂರು, ಎಂಟುನೂರು, ಇನ್ನೂರು ಈ ರೀತಿ ರಾಣಿಯರನ್ನ ಹೊಂದಿರ್ತಿದ್ರು. ಸೊ ಅವರನ್ನು ಸಪ್ರೇಟಾಗಿ ಇಡೋಕ್ಕೋಸ್ಕರ ಒಂದು ಅಂತಪುರ ಅಂತ ಇರ್ತಾ ಇತ್ತು. ಸೊ ಅಲ್ಲಿ ರಾಜರಾಗಲಿ ಬೇರೆ ಯಾರು ಎಂಟ್ರಿ ಇರಲಿಲ್ಲ. ಸೊ ಇದು ಇವರು ದೇಸಾಯಿಗಳಲ್ಲಿ ಭಾಳ ಆದರೆ ಒಂದು ಎರಡು ವೈಫ್ಸ್. ಸೊ ಈಗ ನಾವು ವಾಡೆಗೆ ಎಂಟ್ರಿ ಕೊಡ್ತಾ ಇದ್ದೀವಿ ಸೈಡ್ ಡೋರಿಂದ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.